ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಎಲ್ಲ ಈ ರೀತಿಯಾಗಿ ತೋರಿಸ್ತಾ ಇದ್ದಾರೆ ಸವಿತಾ, ಇನ್ನೂ ಊರಿಂದ ವ್ಲಾಗ್ಗಳೆಲ್ಲ ಮುಗ್ದಿಲ್ಲ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಇನ್ನೊಂದು 2-3 ಇದ್ದರೆ ಇರ್ಬೋದು ಸ್ನೇಹಿತರೆ, 2-3 ಅಂತೇಳಿ ಹಾಕ್ಕೊಂಡೇ ಬರ್ತಾಯಿದ್ದೀನಿ. ಬೇಜಾರು ಮಾಡ್ಕೊಳ್ಬೇಡಿ ಪ್ಲೀಸ್, ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇದು ನಾವು ಊರಿಗೆ ಹೋಗಿದ್ದು ಒಂದು ನೆಕ್ಸ್ಟ್ ಅಂದರೆ ಒಂದು 2-3 ದಿನ ಬಿಟ್ಟಿರ್ಬೋದು ಅಂದ್ಕೊಳ್ತೀನಿ ಸ್ನೇಹಿತರೆ. ಮೂರನೇ ದಿನದ ವ್ಲಾಗ್ ಆಗಿರ್ಬೋದು. ನಾನು ಅಷ್ಟು ವೀಡಿಯೋಸ್ ಏನು ಹೆಚ್ಚಿಗೆ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಯಾಕಂದರೆ ಬರೀ ಅದೇ ಏನಪ್ಪ ತೋರಿಸ್ಕೊಳ್ಳೋದು ಅಂತೇಳಿ, ಹಾಗಾಗಿ ನಾನು ಹೆಚ್ಚಿಗೆ ಮಾಡಿಲ್ಲ. ಇದು ಶನಿವಾರದ ವ್ಲಾಗ್ ಅಂದ್ಕೊಳ್ತೀನಿ ಸ್ನೇಹಿತರೆ. ಶನಿವಾರ ಅಂತಂದರೆ ಊರಲ್ಲಿ ತುಂಬಾ ವಿಶೇಷವಾಗಿ ಚೆನ್ನಾಗಿ ಮಾಡ್ತೀವಲ್ವ, ಹಾಗಾಗಿ ಅವತ್ತಿನ ದಿನ ವಾರ ಪೂಜೆ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋದು ಎಲ್ಲದೂ ಇರುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಅವತ್ತೊಂಥರ ಹಬ್ಬದ ವಾತಾವರಣನೇ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಸಗಣಿ ನೀರು ಎಲ್ಲ ಹಾಕ್ಬಿಟ್ಟು ಒಂದು ರಂಗೋಲಿ ಹಾಕಿದ್ರೆ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ. ಹಾಗೆಯೇ ಇದು ವಾಯ್ಸ್ ಮ್ಯೂಟ್ ಮಾಡಿಲ್ಲ ಸ್ನೇಹಿತರೆ ನಾನು, ಯಾಕಂದರೆ ಅದೇ ರೀತಿ ಸ್ವಲ್ಪ ಹಾಕಿದ್ದೀನಿ. ಆ ಪಕ್ಷಿಗಳ್ದು ಎಲ್ಲ ಚಿಲಿಪಿಲಿ ನಾದ, ಕೋಳಿದು ಹಾಗೆ ಪಕ್ಷಿಗಳದ್ದು ಎಲ್ಲ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಹಾಗೆಯೇ ನೆಕ್ಸ್ಟು ಈ ರಂಗೋಲಿ ಹೇಳ್ಬೇಕಂದ್ರೆ 15ರಿಂದ 8 ಚುಕ್ಕಿ ಸ್ನೇಹಿತರೆ. ಈ ರಂಗೋಲಿ ಬಂದ್ಬಿಟ್ಟು ನಮ್ಮ ಅಮ್ಮನ ಫೇವ್ರೆಟ್ ರಂಗೋಲಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮಮ್ಮ ಯಾವಾಗಲೂ ಈ ರಂಗೋಲಿ ಹಾಕ್ತಾ ಇರ್ತಿದ್ರು, ಹಾಗಾಗಿ ನನಗೂ ನೋಡಿ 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 ಅದೇ ಒಂಥರ ಪ್ರಾಕ್ಟೀಸ್ ಆದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಅಮ್ಮನೂ ಎದುರಿಗಿದ್ರು, ಅವ್ರ ಎದುರಿಗೆ ಈ ರಂಗೋಲಿ ಹಾಕ್ತಾಯಿದ್ದೆ. ನನಗೆ ಇನ್ನೂ ತುಂಬಾ ಖುಷಿ ಅನ್ನಿಸ್ತಾ ಇದೆ, ಹಾಗೇ ನೋಡ್ತಾಯಿದ್ರು ನಮ್ಮಮ್ಮನೂ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ, ಇನ್ನೂ ದೊಡ್ಡದಾಗಿ ಚುಕ್ಕಿ ಇಟ್ಬಿಟ್ಟು ದೂರ ದೂರ ಚುಕ್ಕಿ ಇಟ್ಬಿಟ್ಟು ಇನ್ನೂ ದೊಡ್ಡದಾಗಿ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಇದಕ್ಕೆಲ್ಲ ಕಲರ್ಸ್ ಎಲ್ಲ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ ಸ್ನೇಹಿತರೆ. ನಮ್ಮಮ್ಮ ಚುಕ್ಕಿ ರಂಗೋಲಿ ಕಡಿಮೆ ಹಾಕೋದು, ಎಳೆ ರಂಗೋಲಿನೇ ಹೆಚ್ಚಿಗೆ ಹಾಕುವಂಥದ್ದು. ಎಳೆ ಈ ಮೊದಲೆಲ್ಲ ಅಷ್ಟೇ ಸ್ನೇಹಿತರೆ, ಚುಕ್ಕಿ ರಂಗೋಲಿ ಯಾರು ಅಷ್ಟು ಕಡಿಮೆ, ಎಳೆ ರಂಗೋಲಿ ಎಷ್ಟು ದೊಡ್ಡ ದೊಡ್ಡವು ಹಾಕ್ತಿದ್ರು ಅಂದರೆ ಒಂದು ಅಂಗ್ಳ ಇತ್ತಂದರೆ ಅಂಗ್ಳ ತುಂಬ ಪೂರ್ತಿ ಒಂದೇ ರಂಗೋಲಿ ಹಾಕ್ತಾಯಿದ್ರು. ಆ ರೀತಿಯಾಗಿ ಅದರಲ್ಲೂ ತುಂಬ ಒಳ್ಳೊಳ್ಳೆ ಚೆನ್ನಾಗಿರೋ ರಂಗೋಲಿಗಳು. ಇವಾಗ ನಾವೆಲ್ಲ ಏನಿದ್ರು ಬರೀ ಚುಕ್ಕಿ ರಂಗೋಲಿಗಳಿಗೆ ಇದನ್ನು ಮಾಡಿದ್ದೀವಿ. ಹಾಗಾಗಿ ತುಂಬಾ ಖುಷಿ ಅನ್ನಿಸ್ತು. ಹಾಗೇನೆ ಇನ್ನೊಂದು ಏನಪ್ಪ ಅಂತಂದರೆ ಎಳೆ ರಂಗೋಲಿ ಒಂದು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನು ನಮ್ಮಮ್ಮ ಫೇವ್ರೇಟ್ ರಂಗೋಲಿನೇ, ಅದು ಚೆನ್ನಾಗಿ ಹಾಕ್ತಿದ್ರು. ಹಾಗಾಗಿ ನನಗೂ ಅದು ನೋಡಿ ನೋಡೇ ಅದು ಬಂದಿದೆ ಅಂತಲೇ ಹೇಳ್ಬೋದು ರಂಗೋಲಿಗಳು. ಹಾಗಾಗಿ ಇದು ಒಂದು ಶೇರ್ ಮಾಡ್ಕೊಳ್ಬೇಕು ಅನ್ನೋ ತುಂಬ ದಿನಗಳಿಂದ ಇತ್ತು ಸ್ನೇಹಿತರೆ, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ ಹಾಲು ಕಾಯ್ಸೋದಕ್ಕೆ ಇಟ್ಟು, ಹಾಗೆಯೇ ಟಿಫನಿಗೆ ರೆಡಿ ಮಾಡಬೇಕಲ್ವ, ಮಾಡ್ತಾಯಿದ್ದೀನಿ. ಮತ್ತು ಶನಿವಾರ ಬೇರೆ ದೇವಸ್ಥಾನದ ಹತ್ರ ಬೇರೆ ಹೋಗಬೇಕು, ಟೈಮ್ ಆಗ್ತಾಯಿರುತ್ತೆ, ಈಗೆಲ್ಲ ತುಂಬಾ ಇದು ಇರುತ್ತೆ ಸ್ನೇಹಿತರೆ. ಹಾಗೆಯೇ ನೋಡ್ಕೊಂಬನ್ನಿ ಸ್ನೇಹಿತರೆ.
ಒಂದು ಕಡೆ ತಿಂಡಿ ಏನೋ ರೆಡಿ ಆಯಿತು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹಳ್ಳಿ ಊರ ಕಡೆ ಏನಪ್ಪ ಅಂತಂದರೆ ಪಾತ್ರೆಗಳೆಲ್ಲ ಮಾರೋದಕ್ಕೆ ಬರ್ತಾ ಇರ್ತಾರಲ್ವ, ಹಾಗಾಗಿ ಅವ್ರು ಬಂದಿದ್ದರು. ನಮ್ಮ ಮನೆ ಹತ್ರ ಒಂದು ಹಳೇದು ಗಾಡಿ ಭಾಳ ದಿನದಿಂದ ನಿಂತುಬಿಟ್ಟಿತ್ತು. ಹಾಗಾಗಿ ಅದೇನು ಸುಮ್ಮನೆ ಬರೋದಿಲ್ಲ, ಓಡ್ಸೋದಕ್ಕೆ ಬರೋಲ್ಲ, ಏನಿಲ್ಲ, ಅದು ಕೊಟ್ಬಿಟ್ಟು ಏನಾದರೂ ಪಾತ್ರೆಗಳು ಏನಾದರೂ ತೊಗೊಂಡ್ರೆ ಆಗುತ್ತೆ ಅಂತೇಳಿ ಪಾತ್ರೆ ಎಲ್ಲ ತೊಗೊಂಡ್ವಿ. ಅದು ನಾನು ತೆಕ್ಕೊಳ್ಳೋದೇ ಮರೆತ್ಬಿಟ್ಟಿದ್ದೀನಿ ಯಾವ ಪಾತ್ರೆಗಳು ತೊಗೊಂಡ್ವಿ ಏನು ಅನ್ನೋದು. ದೊಡ್ಡ ಪಾತ್ರೆನೇ ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೆಲ್ಲ ಹೆಚ್ಚಿಗೆ ಜನ ಹೆಚ್ಚಿಗೆ ಅಡುಗೆ ಮಾಡುವಾಗ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆ, ಹಾಗೆಯೇ ಒಂದು ಚಿಕ್ಕದೊಂದು ಪಾತ್ರೆ, ಎರಡು ತೊಗೊಂಡ್ವಿ ಸ್ನೇಹಿತರೆ. ಹಾಗೆಯೇ ಹಬ್ಬದಲ್ಲೆಲ್ಲ ಬೇಳೆ ಬೇಯಿಸಿದ್ನಲ್ವ ಅದೇ ಪಾತ್ರೆನೇ ನೆಕ್ಸ್ಟ್ ಅದಕ್ಕಿಂತ ತುಂಬ ದೊಡ್ಡದು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಮಾಮ ಬಂದುಬಿಟ್ಟು ಏನು ಮಾಡ್ತಾಯಿದ್ದಾರೆ, ನನ್ನ ದೊಡ್ಡ ಮಗ ಬಂದುಬಿಟ್ಟು ಕೇಳ್ತಾ ಇದ್ದಾರೆ, ತಾತ ನನಗೆ ಬಾರಿ ಕೋಲು ಮಾಡಿಕೊಡು, ನನಗೆ ಬೇಕು ಬೇಕು ಅಂತ. ಇವು ಪಾಪುಗೊಂದು ಮಾಡಿಕೊಟ್ಟಿದ್ದಾರೆ ನಮ್ಮ ಮಾಮ, ಚಿಕ್ಕದು ಇಷ್ಟೇ ಇಷ್ಟು. ಹಾಗಾಗಿ ನನಗೂ ಬೇಕು ಮಾಡಿಕೊಡು ತಾತ ಅಂತ ಕೇಳ್ತಾ ಇದ್ದ. ಹಾಗಾಗಿ ನಮ್ಮ ಮಾಮ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ನಮ್ಮ ಚಿಲ್ಟಾರಿ ಬಂದುಬಿಟ್ಟು ಮಾತಾಡುತ್ತೆ, ಆ ಕಡೆಯಿಂದ ಈ ಕಡೆಯಿಂದ ಮಾತಾಡಿಕೊಂಡು ಈ ರೀತಿಯಾಗಿ ಇದು ಮಾಡ್ತಾ ಇರ್ತಾನೆ. ಅಲ್ಲೂ ನಿಲ್ಲೋದಿಲ್ಲ ಇಲ್ಲೂ ನಿಲ್ಲಲ್ಲ ಅಂತ ಹೇಳ್ಬೋದು. ಅವನು ಅಷ್ಟೇ ಸೇಮ್, ನಮ್ಮ ಮಾಮನೂ ಅಷ್ಟೇ. ಆ ಕಡೆಗೆ ಹೋಗಿ ನನ್ನ ಮಕ್ಕಳು ಅಷ್ಟೇ ಸ್ನೇಹಿತರೆ, ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ ಓಡಾಡ್ತಾ ಇರ್ತಾರೆ. ಅದು ಒಂಥರ ತುಂಬಾ ಖುಷಿ ಕೊಡ್ತಾ ಇರುತ್ತೆ ಅಂತಲೇ ಅನ್ಬೋದು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಅಕ್ಕ ಬಂದುಬಿಟ್ಟು ಹೂವು ಕಟ್ತಾ ಇದ್ದಾರೆ, ನಮ್ಮ ಅಮ್ಮನೂ ಕೂತ್ಕೊಂಡಿದ್ದಾರೆ. ಹೀಗೇನೆ ಹೇಳ್ತಾಯಿದ್ರು, ನಿಮ್ಮ ಯಾರ ಮನೆ ಏನು ಅಂತ ಎಲ್ಲ ಕೇಳ್ತಾಯಿದ್ರು, ನಮ್ಮ ಮನೆ ಅಂತ ಈ ರೀತಿಯಾಗಿ ಎಲ್ಲ ಹೇಳ್ತಿರ್ತಾರಲ್ವ. ಚಿಕ್ಕ ಮಕ್ಕಳು ಮಾತು ಕೇಳಬೇಕಂದ್ರೇ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ಮಾತಾಡ್ಕೊಳ್ತಾ ಇದು ಮಾಡ್ತಾಯಿದ್ವಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನನ್ನ ಮಾಮನೇ ಇನ್ನೊಬ್ಬರು ಮಾಮ, ಹಾಗೆಯೇ ನಮ್ಮ ಮಾಮ ಅಲ್ಲಿ ಹೊರಗಡೆ ನೀರು ಕುಡಿತಾ ಇದ್ದಾರೆ ನೋಡಿ. ಹಾಗೆಯೇ ಇವರು ನಮ್ಮ ಸೋದ್ರ ಮಾವನೇ. ಯಾಕಂದರೆ ಎಲ್ಲ ಅಣ್ಣ ತಮ್ಮಗಳು ಮಕ್ಳುಗಳು ಅಂತಂದರೆ ಎಲ್ಲರೂ ಒಂದೇ ಇದ್ದಾನೆ ನಮ್ಮ ಇದರಲ್ಲಿ. ಈ ಮಾಮ ನಮ್ಮ ದೊಡ್ಡ ಮಾಮ, ನೆಕ್ಸ್ಟ್ ಇವರು, ನೆಕ್ಸ್ಟ್ ಇನ್ನೊಬ್ಬರು, ಮೂರು ಜನನೇ ಸ್ನೇಹಿತರೆ. ಅಂದರೆ ಇವರು ಇದನ್ನು ಮಾಡ್ಕೊಡ್ತಾ ಇದ್ರಲ್ಲ ಅವರು, ಈ ಮಾಮ ಬಂದುಬಿಟ್ಟು ಒಂದು ತಾಯಿ ಮಕ್ಕಳು, ಇವ್ರು ಬಂದು ಇನ್ನೊಬ್ಬ ಒಂದು ತಾಯಿ ಮಗ. ತುಂಬಾ ಮೂರು ಜನನೂ ಒಂದು ಚೆನ್ನಾಗಿದು ಅಂತಲೇ ಹೇಳ್ಬೋದು. ಅಲ್ಲಿ ನಮ್ಮಮ್ಮ ಕುತ್ಕೊಂಡಿದ್ದಾರೆ, ಎದುರಿಗೆ ಹೂವು ಕಟ್ತಾ ಇದ್ದಾರೆ. ನಮ್ಮಮ್ಮ ಅಂದರೆ ಒಂದು ಸ್ವಲ್ಪ ಅವ್ರಿಗೆ ಪ್ರೀತಿ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕಂದ್ರಿಂದ ನಮ್ಮಮ್ಮನೇ ಚಿಕ್ಕ ಮಗಳಲ್ವ, ಚಿಕ್ಕ ಹುಡುಗಿ ಇದ್ದಾಗೆಲ್ಲ ತುಂಬಾ ಚೆನ್ನಾಗಿ ಇದನ್ನು ಮಾಡ್ತಾಯಿದ್ರು ಅಂತೇಳಿ ಒಂದು ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು.
ಹಾಗೆ ಕೂತ್ಕೊಂಡು ಈ ರೀತಿಯಾಗಿ ಮಾತಾಡ್ತಿದ್ವಿ. ಏನಪ್ಪ ಮಾತಾಡ್ತಾಯಿದ್ವಿ ಅಂದರೆ, ಏನಕ್ಕೆ ದುಡ್ಡಿನ ವಿಚಾರ ಏನೋ ಬಂತು, ಹಾಗಾಗಿ ರೇಷನ್ನಿಂದು ಇದು ಗೃಹಲಕ್ಷ್ಮಿದು ಅಂತೇಳಿ ನಮ್ಮ ಅತ್ತೆ ವಿಚಾರಕ್ಕೆ ಮಾತಾಡ್ತಾಯಿದ್ವಿ. ಆವಾಗ ಹೇಳ್ತಾಯಿದ್ರು, ದುಡ್ಡು ಕೊಡಲ್ಲೇನು ಮಮ್ಮ ಅತ್ತೆ ಅಂತೇಳಿ ಈ ರೀತಿಯಾಗೆಲ್ಲ ಕೇಳ್ತಾಯಿದ್ವಿ. ಅಯ್ಯೋ ಎಲ್ಲಿ ಕೊಡ್ತಾರೆ, ಏನು ಇದು ಮಾಡ್ತಾರೆ, ನನ್ನ ಇದಕ್ಕೆ ಬರೋದು ನಾನು ಹೆಂಗೆ ಕೊಡಲಿ ಅಂತ ಹೇಳ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಈ ರೀತಿಯಾಗಿ ಹೇಳ್ತಾಯಿದ್ರು ನಮ್ಮ ಮಾಮ. ಮತ್ತು ಏನೋ ಇದು ಮಾಡಿಬಿಟ್ಟು ಬಿಡಲಿಲ್ಲ, ಇಸ್ಕೊಂಡ್ಬಿಟ್ಟೆ ಅಂತ ಈ ರೀತಿಯಾಗೆಲ್ಲ ಹೇಳ್ತಾಯಿದ್ರು. ನಾನು ಹೇಳ್ತಾಯಿದ್ದೆ, ನಿನ್ನ ಮಾತು ನಾನೆಲ್ಲ ಹಂಗೆಲ್ಲ ಸಿಗಾಕಣಲ್ಲ, ಏನೋ ಸಾಕ್ಷಿ ಇದು ಇದು ಮಾಡಲ್ಲ ಅಂತ ಹೇಳ್ತಾಯಿದ್ರು. ನಾನು ಹೇಳ್ದೆ, ನಿನಗೆ ಸಿಗಾಕಿಸ್ತೀನಿ ನೋಡು ಮತ್ತೀಗ ಅಂದೆ. ಇಲ್ಲ ಅದೇ ಹೆಂಗೆ ನೀನೇನು ಮಾಡೋಕ್ಕಾಗುತ್ತೆ ಅಂದರು. ನಾನೇನು ಮಾಡಿದೆ, ಸುಮ್ಮನೆ ಹಂಗೆ ನಿಂತ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ಕೊಂಬಿಟ್ಟು ಆಮೇಲೆ ಹಾಕ್ದೆ, ನೋಡು ಮಮ್ಮ ಇವಾಗ ನಾನು ಸಿಗೇ ಬೀಳಲ್ಲ ಅಂದಲ್ವ, ಈಗ ನೋಡಿ ಹಿಡ್ದಿದ್ದೀನಿ ನಿನಗೆ, ಸಿಗೇ ಬಿದ್ದಿದ್ಯಾ, ಈಗ ಅತ್ತಿಗೆ ತೋರಿಸ್ತೀನಿ ನೋಡು ಅಂದೆ. ಅಯ್ಯೋ ಹಂಗೆ ಮಾಡಬೇಡಮ್ಮ ಮಾಡಬೇಡ, ಆಮೇಲಿಂದ ದುಡ್ಡೇ ಕೊಡಲ್ಲ ಮತ್ತು ಹಿಂಗೆ ಇದು ಮಾಡಿಬಿಡ್ತಾಳೆ ಅಂತ ಈ ರೀತಿಯಾಗಿ ಮಾತಾಡ್ತಾ ಇದ್ವಿ ಸ್ನೇಹಿತರೆ. ಹೀಗೇ ಊರಲ್ಲಿದ್ದಾಗ ನಮ್ಗೆ ಯಾವ್ದ್ರ ಇದನ್ನೇ ಇರಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಮೈಂಡ್ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಫ್ರೆಶ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಬರ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ, ಹಾಗಾಗಿ ತುಂಬಾ ಒಂಥರ ಖುಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಗಾಡಿ ಎಲ್ಲ ತೆಗೆದ್ವಿ. ನಂತರದಲ್ಲಿ ಇನ್ನೂ ಸ್ವಲ್ಪ ಹಿಂದೆ ಸ್ವಲ್ಪ ಇದು ಮಾಡಿಸ್ಬೇಕಂತ ಮರಳು ಎಲ್ಲ ಹಾಕಿದ್ದಾರೆ, ಕಲ್ಲುಗಳು ಇಟ್ಟಿಗೆ ಎಲ್ಲ ಸ್ವಲ್ಪ ಇನ್ನೂ ಇದ್ದಾವೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಬೇಕು ಅನ್ನೋದಕ್ಕೋಸ್ಕರ ಎಲ್ಲ ತೆಗೆದಿದ್ರು. ಹಾಗೆಯೇ ನನ್ನ ಮಗ ಬಂದುಬಿಟ್ಟು ಎಲ್ಲ ಹಾರೆ ಎಲ್ಲ ತೊಗೊಂಡು ಈ ರೀತಿಯಾಗಿ ಇದನ್ನು ಮಾಡ್ತಾ ಇದ್ದಾನೆ. ಅವ್ರ ತಾತ ಕೂತ್ಕೊಂಡು ಹೇಳ್ತಾ ಇದ್ದಾರೆ ಅಲ್ಲಿ. ಹಾಗೆಯೇ ನೆಕ್ಸ್ಟ್ ಬಂದಿಲ್ಲಿ ನಾವು ಸಂಡಿಗೆ ಎಲ್ಲ ಮಾಡಿದ್ವಲ್ಲ, ಇದೆಲ್ಲ ಒಂದೇ ದಿನದಲ್ಲ ಸ್ನೇಹಿತರೆ, ಮಿಕ್ಸ್ ಹಾಕಿದ್ದೀನಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ. ಹಾಗೆಯೇ ಹಪ್ಪಳ ಸಂಡಿಗೆ ಈ ರೀತಿಯಾಗೆಲ್ಲ ಮಾಡಿದ್ವಲ್ಲ, ಇದು ಬಿಡಿಸ್ಬೇಕಾದ್ರೆ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಒಂದು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಒಂದು 5 ನಿಮಿಷ ಇಟ್ಬಿಟ್ರೆ ಪಳ ಪಳ ಹಾಗೇ ಬಿಡ್ತಾ ಇರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಈ ಅಮ್ಮಂದಿರಿದ್ದರು ಅಂದರೆ ಅವರು ಪಟ ಪಟ ಕೆಲಸಗಳೆಲ್ಲ ಆಗ್ತಾ ಇರಬೇಕು, ಸುಮ್ಮನೆ ಕೂಡಂಗಿಲ್ಲ. ಇದು ತೊಗೊಂಡು ಬರೋಗಿಲ್ಲ, ಇದನ್ನು ಮಾಡೋಣ ಅದನ್ನು ಮಾಡೋಣ ಈ ರೀತಿಯಾಗಿ ಇದನ್ನು ಮಾಡ್ತಾ ಇರ್ತಾರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇವರು ಅಣ್ಣ ಹಾಗೇನೆ ಅತ್ತಿಗೆ ಆಗಬೇಕು. ಊರಿಂದ ಬಂದಿದ್ರು ಇದಕ್ಕೆ ಹೋಗೋದಕ್ಕೆ, ಸಂತೆಗೆ ಹೋಗೋದಕ್ಕೆ. ಅವರಿಗೆ ಸ್ವಲ್ಪ ಈ ದೇವ್ರದ್ದು ಅಲ್ಲಿ ದೇವಸ್ಥಾನದ ಓಪನಿಂಗ್ ಇದು ಆಗಿತ್ತಲ್ವ, ಓಪನಿಂಗ್ ಆಗಿತ್ತು, ಅದರದ್ದು ವೀಡಿಯೋ ಎಲ್ಲ ಹಾಕಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೆ. ಅವ್ರಿಗೆ ಚೆನ್ನಾಗಿ ಮಾಡಿದ್ದೀರಾ ಅಂತ ಈ ರೀತಿಯಾಗಿ ಹೇಳ್ತಾಯಿದ್ರು. ಹಾಗೆಯೇ ನೆಕ್ಸ್ಟು ನಮ್ಮ ಆರಾಧ್ಯ ದೈವಗಳು ಬಂದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ, 2 ಟೈಮು ವಿಸಿಟ್ ಕೊಟ್ಟು ಹೋಗಲೇಬೇಕು. ಅವು ಒಂದು 4 ಇದ್ದಾವೆ ಸ್ನೇಹಿತರೆ. ಅವು ಎಲ್ಲ ಒಂದು ಬಂತಂದ್ರೆ ಒಂದು ಹಿಂದೆ ಒಂದು ಬರ್ತಾ ಇರ್ತಾವೆ ನೋಡಿ. ಈ ರೀತಿಯಾಗಿ ಬಂದು ಎಲ್ಲ ಕೂತ್ಕೊಂಡು ಇದನ್ನು ಮಾಡಿ ಹೋಗ್ತಾ ಇರುತ್ತೆ. ಅದು ನಮಗೊಂಥರ ಬೆಳಗ್ಗೆ ಸಾಯಂಕಾಲ ಒಂಥರ ಅದು ಎಷ್ಟು ಖುಷಿ ಅನ್ನಿಸ್ತಾ ಇತ್ತು ಅಂದರೆ ತುಂಬ ಖುಷಿ ಅನ್ನಿಸ್ತಾ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಬಂದಿದ್ದ ತಕ್ಷಣವೇ ಆ ಕಡೆಯಿಂದ ಈ ಕಡೆಯಿಂದ ಮಕ್ಳುಗಳೆಲ್ಲ ಚೀರಾಡೋದು, ಓಡಾಡೋದು ಈ ರೀತಿಯಾಗಿ ಮಾಡ್ತಾಯಿದ್ರಲ್ವ, ಹಾಗಾಗಿ ಅದೊಂಥರ ತುಂಬಾ ಖುಷಿ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗ್ಗೆ ಎದ್ವಿ ಅಂದರೂ ನೋಡ್ತಾಯಿದ್ವಿ, ಸಾಯಂಕಾಲ ಅಂದರೂ ನೋಡ್ತಾಯಿದ್ವಿ, ಇದೊಂಥರ ತುಂಬಾ ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ದೋಸೆ ಚಟ್ನಿ ಮಾಡಿದ್ದೆ ಸ್ನೇಹಿತರೆ. ಅವತ್ತು ತಿಂಡಿಗೆ ಬಂದುಬಿಟ್ಟು ಒಳಗಡೆ ಅನ್ನಕ್ಕೆ ಏನೋ ಇಟ್ಟಿದ್ದೆ, ನೋಡ್ಕೊಂಬರೋಣ ಅಂತೇಳಿ ನಾನು ಎದ್ದೋದ್ರೆ ನಮ್ಮ ಮಾಮ ಕೂತ್ಕೊಂಡಿದ್ರು ನನ್ನ ಜೊತೆ ಮಾತಾಡ್ಕೊಳ್ತಾ ಕೂತ್ಕೊಂಡಿದ್ದು. ನಾನು ಯಾವಾಗ ಎದ್ದು ಹೋಗ್ಬಿಟ್ನಲ್ಲ ಅವಾಗ ಚಟ್ನಿ ರುಬ್ತಾಯಿದ್ದಾರೆ. ನಾನು ಹಂಗೆ ಇದೇನಿದು ಈ ಥರ ಇದು ಸೌಂಡ್ ಬರ್ತೈತಲ್ಲ ಅಂತೇಳಿ ನೋಡಿದ್ರೆ ನಮ್ಮ ಮಾಮ ಹಾಗೇನೆ ಅವ್ರಿಗೆ ಗೊತ್ತಾದರೆ ಇನ್ನು ಇದನ್ನು ಮಾಡ್ತಾರೆ ಅಂತೇಳಿ ಕಿಟಕಿಯಿಂದ ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಅದು ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೆಕ್ಸ್ಟ್ ಇದು ಇನ್ನೊಂದು ದಿನದ್ದು ಸ್ನೇಹಿತರೆ, ನಾವು ಏನು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಇದು ನಮ್ಮೂರ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ಬಾಗಿಲು ಸ್ನೇಹಿತರೆ, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ನೋಡಿ. ಹಾಗೆಯೇ ಹೊರಟು ಬಂದ್ವಲ್ಲ, ಬಸ್ ಸ್ಟಾಪಿಗೆ ಬಂದಾಗ ಆ ಕಡೆಯಿಂದ ಒಂದು ಬಸ್ ಬರ್ತಾಯಿತ್ತು. ಇದು ಹಿರಿಯೂರಿಗೆ ಹೋಗುವಂಥ ಬಸ್ಸು ಸ್ನೇಹಿತರೆ. ಇನ್ನು ನಾವು ಹೋಗುವಂಥ ಬಸ್ಸು ಬಂದಿರಲಿಲ್ಲ, ಅಲ್ಲೇ ಕೂತ್ಕೊಂಡಿದ್ವಲ್ವ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಎಲ್ಲರೂ ಹೊರಟಿದ್ದಾರೆ ನೋಡಿ, ಅವ್ರ ಜೊತೆ ನಾವು ಹೊರಟಿದ್ದೀವಿ ಸ್ನೇಹಿತರೆ. ಅದೊಂಥರ ಎಲ್ಲ ಹೆಣ್ಮಕ್ಳು ರೆಡಿಯಾಗಿ ಹೊರಟಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಏನು ಸಾಂಬಾರು ಪುಡಿ ಬೇಕಲ್ವಾ, ಸಾಂಬಾರು ಪುಡಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಅದು ರೆಡಿ ಮಾಡಿಕೊಂಡು ಹಬ್ಬಕ್ಕೂ ಆಗುತ್ತೆ, ಹಾಗೆ ನಮಗೂ ತೊಗೊಂಡು ಬರೋದಕ್ಕೆ ಆಗುತ್ತೆ ಅಂತೇಳಿ ನಾವು ಪ್ರತಿ ವರ್ಷ ಈಗ ಒಂದು 2-3 ವರ್ಷದಿಂದ ನಾನೇ ಮಾಡ್ಕೊಳ್ತೀನಿ. ಮುಂಚೆ ಅಂದರೆ ಅಮ್ಮನೇ ಮಾಡಿ ಎಲ್ಲ ಕಳಿಸ್ತಾಯಿದ್ರು. ಇವಾಗ ಹುಷಾರಿಲ್ಲದೆ ಕಾರಣ ಎಲ್ಲ ನಾನೇ ಮಾಡ್ಕೊಳ್ಬೇಕು. ಹಾಗಾಗಿ ತೊಗೊಂಡಿರ್ತಾರೆ, ತೊಗೊಂಡೆಲ್ಲ ಕೊಟ್ಟು ಕಳಿಸ್ತಾರೆ, ಇಲ್ಲಿ ಊರಿಗೆ ಕಳಿಸ್ತಾರೆ. ನಾನು ಎಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಬರೋ ಟೈಮಿಗೆ ಹಾಕ್ಸ್ಬಿಟ್ಟು ಮತ್ತು ನಮ್ಮ ಅಮ್ಮನಿಗೂ ಕೊಟ್ಟು, ನಮಗೆ ಅಲ್ಲಿ ಊರಲ್ಲಿರೋವರೆಗೂ ಎಷ್ಟು ಬೇಕಷ್ಟು ಇದನ್ನು ಇಟ್ಕೊಂಡು, ಹಾಗೆಯೇ ನಾನು ಇಲ್ಲಿಗೆ ಎಷ್ಟು ಬೇಕಷ್ಟು ತೊಗೊಂಡು ಬರ್ತೀನಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ನೋಡಿ. ಇದರದ್ದು ಡೀಟೇಲಾಗಿ ವಿಡಿಯೋ ಹಾಕೋಣ ಅಂತೇಳಿ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಇದೇ ವಿಡಿಯೋ, ಆದರೆ ಯಾಕೆ ಸರಿಯಾಗಿ ಇದು ಆಗ್ತಾ ಇರಲಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ನೋಡೋಣ ಸ್ನೇಹಿತರೆ, ಬಂತು ಅಂತಂದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ನಾವು ಯಾವ ರೀತಿ ಧನಿಯಾ ಪುಡಿ ರೆಡಿ ಮಾಡ್ಕೊಳ್ತೀವಿ ಅನ್ನೋದು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮುದ್ದೆ, ಸಾಂಬಾರು, ಅನ್ನ ಎಲ್ಲ ಊಟ ರೆಡಿ ಸ್ನೇಹಿತರೆ. ಹಾಗೆಯೇ ಇದ್ರ ಜೊತೆಗೆ ಪಕೋಡ ಮಾಡಬೇಕು, ಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ವ, ಪಕೋಡ ಮಾಡೋ ನಮ್ಮ ಮಾಮ ಕೇಳ್ತಾಯಿದ್ರು, ಬಜ್ಜಿ ಮಾಡಮ್ಮ, ಇದು ನಮ್ಮ ಮಾಮನ್ಗೆ ಆಲೂಗೆಡ್ಡೆದು ಅಂತಂದರೆ ತುಂಬಾ ಇಷ್ಟ, ಹಾಗಾಗಿ ಮಾಡಂತ ಹೇಳ್ತಿದ್ರಲ್ವ, ಹಾಗಾಗಿ ಒಂದೆರಡು ಮಾಡೋಣ ಅಂತೇಳಿ ಮಾಡಿಕೊಟ್ಟಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನನ್ನ ಮಗ ಊರಿಗೆ ಹೊರಡ್ತಾ ಇದ್ದಾನೆ. ಅವ್ನಿಗೆ ಯಾಕಂದರೆ ಕಾಲೇಜು ಪ್ರಾರಂಭ ಆಗಿದ್ದರಿಂದ ಹೊರಡ್ತಾ ಇದ್ದಾರೆ. ಅಪ್ಪ ಮಗ ಇಬ್ಬರು, ನಾವು ತಾಯಿ ಮಗ ಇಬ್ಬರು ಅಲ್ಲೇ ಉಳ್ಕೊಂಡ್ವಿ ಸ್ನೇಹಿತರೆ. ಹಾಗೆಯೇ ಅದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗೆ ಅವ್ರ ದೊಡ್ಡಪ್ಪನ ಜೊತೆಗೆ ಮಾತಾಡ್ತಾ ಇದ್ದಾನೆ. ಹೀಗೆ ಎಲ್ಲರೂ ಅವ್ರ ತಾತರು, ಅವ್ರ ಚಿಕ್ಕಪ್ಪಂದಿರು ಎಲ್ಲ ನಿಂತಿದ್ದಾರೆ ಸ್ನೇಹಿತರೆ. ನಾವು ಊರಿಗೆ ಹೊರಟ್ವಿ ಅಂದರೆ ಇದೇ ರೀತಿಯಾಗಿರುತ್ತೆ ನೋಡಿ ಸ್ನೇಹಿತರೆ.
ನಾವು ಊರಿಗೆ ಹಬ್ಬಕ್ಕೆ ಅಂತ ಹೋದರೆ, ರಜಕ್ಕೆ ಅಂತ ಹೋದರೆ ನನ್ನ ಮಗಂದೇ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವನಿಗೆ ಇನ್ನು ಹಬ್ಬನೇ ಆಗೋಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ ಈಗಿನ್ನ ಗಾಡಿ ಮೇಲೆ ಹೋದ, ನೆಕ್ಸ್ಟ್ ಈಗ ಸೈಕಲ್ಲು, ಅಲ್ಲೇ ಎತ್ತಿನ ಗಾಡಿ ನಿಂತಿದೆ. ಅಣ್ಣ ಊರಿಂದ ಬಂದಿದ್ರು ಗಾಡಿ, ಎತ್ತಿನ ಗಾಡಿ ಹೊಡ್ಕೊಂಡು. ಅಲ್ಲಿ ಸ್ವಲ್ಪ ಓಡಾಡೋದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಆ ಕಡೆ ಸೈಡಿಗೆ ನಿಲ್ಲಿಸಿದ್ರು. ಹಾಗೆಯೇ ನನ್ನ ಮಗ ನೋಡಿ ಸೈಕಲಲ್ಲಿ ಓಡಾಡ್ತಾ ಇದ್ದಾನೆ ಆ ಕಡೆಯಿಂದ ಈ ಕಡೆಗೆ. ನಮ್ಮ ಮಾಮ ಇನ್ನೊಬ್ರು ಅವಾಗಲೇ ಕುತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಅವ್ರು ಬಂದುಬಿಟ್ಟು ಸೈಕಲ್ ಹೊಡೆಯೋದು ಬರಲ್ವೇನೋ ಹರ್ಷವರ್ಧನ ನಿನಗೆ, ಬಾರಪ್ಪ ಇಲ್ಲಿ ಸೈಕಲ್ ಹೊಡೆಯುವಂತೆ ಅಂತೇಳಿ ರಿಪೇರಿ ಮಾಡಿಸ್ಕೊಡ್ತೀನಿ ಅಂತೇಳಿ ಇದನ್ನು ಸೈಕಲ್ ಇದು ಮಾಡಿಸ್ಕೊಟ್ಟಿದ್ದು. ನನಗೆ ಅಂದರೆ ತುಂಬ ಅಂದರೂ ಭಯ ಅಂದರೂ ಭಯ ನನಗೆ, ಎಲ್ಲಿ ಗಾಡಿಗಳು ಯಾವ್ದು ಬರುತ್ತೋ ಏನು ಅನ್ನೋದು ಭಯ. ಯಾಕಂದರೆ ನಮ್ಮೂರಲ್ಲಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ ಗಾಡಿಗಳೆಲ್ಲ ಹೂವು ಹಾಕಕ್ಕೆ ಬರ್ತಾ ಇರ್ತಾರಲ್ವ ಮನೆ ಹತ್ರ, ಹಾಗಾಗಿ ಹೂವಿನ ಗಾಡಿಗಳು ಎಲ್ಲ ಬರ್ತಾ ಇರುತ್ತೆ. ಸ್ವಲ್ಪ ಭಯ ಅನ್ನೋ ತರಕಾರಿ ಗಾಡಿಗಳು ಅದು ಇದು ಎಲ್ಲ ಬರ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಭಯ ಅನ್ನಿಸ್ತಾ ಇರುತ್ತೆ. ಹಾಗೆ ಗುಂಡಪ್ಪ ನೋಡ್ತಾ ಇದ್ದೆ ನೋಡಿ, ಹರ್ಷಣ್ಣ ಎಲ್ಲಿ ಹರ್ಷಣ್ಣ ಎಲ್ಲಿ ಈ ರೀತಿಯಾಗಿ ಕೇಳ್ತಾ ಇದ್ದಾನೆ. ನೆಕ್ಸ್ಟ್ ಬಂದು ಇಲ್ಲಿ ನಾನು ಬಟ್ಟೆ ತೊಳಿತಾ ಇದ್ದೆ ಅನಿಸುತ್ತೆ ಸ್ನೇಹಿತರೆ, ಪಾತ್ರೆನೋ ಬಟ್ಟೆ ಏನೋ ಕೆಲಸ ಮಾಡ್ತಾಯಿದ್ದೆ ಕೂತ್ಕೊಂಡು. ಅವನಿಗೆ ಆ ಕಡೆ ಮನೆ ಹತ್ರ ನೀರಿದ್ದ ಅಂದ್ರೂ ಇಲ್ಲೇ ಕುಡಿಬೇಕಾಗಿತ್ತು. ಅದೊಂಥರ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದ ಅಂತಲೇ ಹೇಳ್ಬೋದು. ಹೊಸದು ಏನು ಗಡಿಗೆ ಇಟ್ಟಿದ್ವಲ್ಲ, ತಣ್ಣಗಿರ್ತಾಯಿದ್ವು ನೀರು, ಹಾಗಾಗಿ ಅವನಿಗೆ ಒಂಥರ ತಣ್ಣಗೆ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತೆ ಏನೋ, ಬಂದು ಇಲ್ಲೇ ಕುಡಿಬೇಕು. ನನಗೂ ಅವನ ಜೊತೆ ಮಾತಾಡಬೇಕು ಅಂದರೆ ತುಂಬಾ ಇಷ್ಟನೇ ಸ್ನೇಹಿತರೆ. ಯಾಕಂದರೆ ನನಗೆ ಚಿಕ್ಕ ಮಕ್ಕಳು ಅಂದರೆ ಅವ್ರ ಜೊತೆ ಮಾತಾಡಬೇಕಂದ್ರೆ ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾವಲ್ವ. ಹಾಗಾಗಿ ನೆಕ್ಸ್ಟು ನೀರು ಕೊಡಪ್ಪ ಇಲ್ಲಿ ನನಗೊಂದು ಸ್ವಲ್ಪ ಅಂತಂದರೆ ತೊಗೊಂಡು ಬರೋದು ಕೊಡೋದು ಈ ರೀತಿಯಾಗಿ ಮಾಡ್ತಾಯಿದ್ದೆ. ನೆಕ್ಸ್ಟ್ ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾನೆ ಅವ್ರ ದೊಡ್ಡಪ್ಪನ ಹತ್ರ, ಅಣ್ಣ ಎಲ್ಲಿ, ನೀನು ಯಾವಾಗ ಬರ್ತೀಯಾ, ಚಾಕ್ಲೇಟ್ ತೊಗೊಂಡು ಬಾ ಅಂತೇಳಿ ಈ ರೀತಿಯಾಗಿ ಎಲ್ಲ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ನೆಕ್ಸ್ಟು ಬಂದುಬಿಟ್ಟು ಆ ಕಡೆಯಿಂದ ಹೋಗಿ ನೋಡಿ ನೀರು ಕೊಟ್ಟಿದ್ದು ಲೋಟ ಮತ್ತೆ ತೊಗೊಂಡು ಹೋಗ್ತಾ ಇದ್ದಾನೆ. ಹಾಗೆ ನಮ್ಮ ಮಾಮಂಗೆ ಕೇಳ್ತಾ ಇದ್ದಾನೆ, ಟ್ಯಾಬ್ಲೆಟ್ ತೊಗೊಂಡ ತಾತ ಅಂತೇಳಿ. ಹಾಗೆ ಕನ್ನಡಕ ಹಾಕು ಅಂತೇಳಿ ಕೊಡ್ತಾ ಇದ್ದಾನೆ. ಮಕ್ಕಳೇ ಅಲ್ವಾ, ಹಾಗೆ ಅಲ್ವಾ ಸ್ನೇಹಿತರೆ, ಮಕ್ಕಳಿದ್ದಿದ್ದ ಮನೆಯೇ ಚಂದ ಅಂತೇಳಿ ಇದಕ್ಕೆ ಅಲ್ವಾ ಹೇಳೋದು ಸ್ನೇಹಿತರೆ. ಧನ್ಯವಾದಗಳು.